ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಕಿಡಿಗೇಡಿಗಳು ಷಡ್ಯಂತ್ರ ನಡೆಸುವ ಮೂಲಕ ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತಿದ್ದು ಇದನ್ನು ನಿಲ್ಲಿಸಲು ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿ ಆಗಸ್ಟ್ ಇಪ್ಪತ್ತೈದು ರ ಸೋಮವಾರ ಚಿಂತಾಮಣಿಯಲ್ಲಿ ಬಿಜೆಪಿ ಪಕ್ಷದಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು ಈ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಗೊಳಿಸುವಂತೆ ಬಿಜೆಪಿ ಪಕ್ಷದ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಗುಡಾರ್ಲಹಳ್ಳಿ ರಾಜನ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ಮನವಿ ಮಾಡಿದ್ದಾರೆ ಚಿಂತಾಮಣಿ ನಗರದ ಬಿಜೆಪಿ ಪಕ್ಷದ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ ಮತ್ತಿತರರು ಮಾತನಾಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕರ್ನಾಟಕವಲ್ಲದೆ ದೇಶದಾದ್ಯಂತ ಕೋಟ್ಯಂತರ ಭಕ್ತರನ್ನು ಹೊಂದಿದೆ ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಜನ ಭಕ್ತರು ಆಗಮಿಸುತ್ತಾರೆ ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿದೆ ಆದರೆ ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇರಿಗಳು ಧರ್ಮಸ್ಥಳ ಹೆಸರಿಗೆ ಧಕ್ಕೆ ತರಲು ಸುಳ್ಳು ಪ್ರಚಾರ ಮಾಡುತ್ತಿದ್ದು ಇವರ ವಿರುದ್ಧ ಕಾನೂನಿನ ರೀತಿ ಕಟ್ಟಣ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಆಗಸ್ಟ್ ಇಪ್ಪತ್ತೈದು ರ ಸೋಮವಾರ ಚಿಂತಾಮಣಿ ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ನಗರದ ಆಜಾದ್ ಚೌಕದಿಂದ ಪ್ರತಿಭಟನಾ ಜಾಥಾ ಆರಂಭವಾಗಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡಿ ನಂತರ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ರವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗುವುದು ಆದ್ದರಿಂದ ಈ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಪರ ಸಂಘಟನೆಗಳ ಪದಾಧಿಕಾರಿಗಳು ಸಾರ್ವಜನಿಕರು ಪಕ್ಷಾತೀತವಾಗಿ ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದ್ದಾರೆ ಈ ಸಂದರ್ಭಗಳಲ್ಲಿ ನಿಕಟಪೂರ್ವ ನಗರ ಘಟಕ ಅಧ್ಯಕ್ಷ ಮಹೇಶ್ ಬೈ ಗ್ರಾಮಾಂತರ ಮಂಡಲ ನಿಕಟಪೂರ್ವ ಅಧ್ಯಕ್ಷ ಶಿವಾರೆಡ್ಡಿ ಮಹಿಳಾ ಘಟಕದ ಅಧ್ಯಕ್ಷೆ ಸುಮಿತ್ರಾ ಗ್ರಾಮಾಂತರ ಮಂಡಲ ಪ್ರಧಾನ ಕಾರ್ಯದರ್ಶಿ ಯನಮಲಪಾಡಿ ಸುರೇಶ್ ನಗರಪ್ರ ಕಾರ್ಯದರ್ಶಿ ಗೋಕುಲ್ ಶ್ರೀನಿವಾಸ್ ಗಾಜಲು ಶಿವ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ದೇವರಾಜ್ ಮುಖಂಡರಾದ ಡಾಬಾ ಮಂಜು ಶಿವಣ್ಣ ಪಿವಿ ಪಿವಿಸುನಿಲ್ ಪಂಕಜ ಶ್ರುತಿ ಕರಕಮಾಕಲಹಳ್ಳಿ ದೇವರಾಜ್ ರವಿಕುಮಾರ್ ಅಶೋಕ್ ಕಾಳಿ ಮಾಡಿಕೆರೆ ಅರುಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಅದರ ಉದ್ದೇಶ ಮೂಲ ಉದ್ದೇಶ ಏನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿ ಏನು ಆ ಕ್ಷೇತ್ರದಲ್ಲಿ ಒಂದು ತಿಂಗಳಿಂದನೂ ಸುಮಾರು ನಡ್ಕೊಂಡು ಬರ್ತಾ ಇತ್ತು ಅದಕ್ಕೆ ಇತ್ಯಾಸ ಆಡಬೇಕು ಅಂತ ನಮ್ಮ ಮೊನ್ನೆ ನಮ್ಮ ತಾಲೂಕಿಂದನೂ ಕೂಡ ಸುಮಾರು ಕಾರ್ಯಕರ್ತರು ಅಲ್ಲಿ ಹೋಗಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ನಮ್ಮ ಏನು ಈಗ ನಡೀತಾ ಇರೋದಕ್ಕೆ ಎಲ್ಲ ಹಿತಶ್ರೀ ಆಡಬೇಕು ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ಕೊಂಬಂದಿದ್ವಿ ಮತ್ತು ನಮ್ಮ ತಾಲೂಕಿಂದ ನಮ್ಮ ಸ್ಟೇಟ್ ಆಫೀಸಿಂದ ಒಂದು ನಮಗೆಲ್ಲ ಕರೆ ಬಂದಿದೆ ಎಲ್ಲ ತಾಲೂಕಲ್ಲೂ ಪ್ರತಿಭಟನೆ ಮಾಡಬೇಕು ತಹಸೀಲ್ದಾರ್ಗೆ ಮೆಮನ್ ಕೊಡಬೇಕು ಅಂತ ಇದೆ ಮತ್ತು ಈ ಪ್ರತಿಭಟನೆ ನಾವು ಪಕ್ಷದ ವತಿಯಿಂದ ಅಲ್ಲದಲ್ಲೇ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಶ್ರೀರಾಮ್ ಸೇನೆ ಇರ್ಬೋದು ಬಜರಂಗ ಬಜರಂಗ ಇರ್ಬೋದು ವಿಶ್ವ ಹಿಂದೂ ಪರಿಷತ್ ಇರ್ಬೋದು ಹಾಗೂ ಧರ್ಮಸ್ಥಳ ಸಂಘದ ಏನು ಮಹಿಳಾ ಮಣಿಗಳಿರ್ಬೋದು ಆ ತಾಯಿಯಿಂದನೆಲ್ಲ ಸೇರಿಸ್ಕೊಂಡು ಒಗ್ಗಟ್ಟಾಗಿ ಸಂಘ ಸಂಸ್ಥೆಗಳಿರ್ಬೋದು ಎಲ್ಲರೂ ಪಕ್ಷಾತೀತವಾಗಿ ಹಿಂದೂ ಏನು ನಮ್ಮ ಹಿಂದೂ ಸಂಪ್ರದಾಯ ಏನೋ ಮುರಿಬೇಕು ಅಂದ್ಬಿಟ್ಟು ಸುಮಾರು ಕುತಂ ನಡೀತಿಷ್ಟು ದಿನ ಅದಕ್ಕೆ ಪ್ರತಿಭಟನೆ ಮಾಡಲೇಬೇಕು ಅಂತ ನಮಗೆ ರಾಜ್ಯದ ಸೂಚನೆ ಬಂದಿದೆ ಮತ್ತು ವೈಯಕ್ತಿಕವಾಗಿ ನಾವು ಪಕ್ಷ ಅಲ್ಲದಲೇ ಪ್ರತಿಯೊಬ್ಬರೂ ಕೇಳ್ಕೊಳ್ಳೋದಿಷ್ಟೇ ಈ ಪ್ರತಿಯೊಬ್ಬ ಹಿಂದೂ ನಾಗರಿಕನಿಗೆ ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ತಿಳ್ಕೊಂಡು ಪ್ರತಿಯೊಬ್ಬರು ನಾಳೆ ಏನು ಹತ್ತು ಗಂಟೆಗೆ ನಾವು ಅಜಾ ಚೌಕದಲ್ಲಿ ಎಲ್ಲ ಸೇರಬೇಕು ಹರಿಹರ ದೇವಸ್ಥಾನ ಹತ್ರ ಅಂತ ತೀರ್ಮಾನ ಮಾಡಿದ್ದೀವಿ ನಮ್ಮ ನಾಯಕರುಗಳ ಸೇರಿಕೊಂಡು ವೇಣುಗೋಪಾಲ್ನ ನೇತೃತ್ವದಲ್ಲಿ ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಾಂತರದಿಂದ ಆಗಿರ್ಬೋದು ನಗರದಿಂದ ಆಗಿರ್ಬೋದು ಏನು ಇಷ್ಟು ದಿನ ಈಗ ಕಾಂಗ್ರೆಸ್ ಗೌರ್ಮೆಂಟು ಎಸ್ ಐ ಟಿ ಮಾಡಿ ಧರ್ಮಸ್ಥಳಕ್ಕೆ ಒಂದು ಕಳಂಕ ತರಬೇಕು ಅಂತ ಹೇಳ್ಬಿಟ್ಟು ಆದರೆ ಆ ಪರಮಾತ್ಮ ಈಗ ಅದೇ ತಿರುಗುಬಾಣ ಆಗಿದೆ ಆದ್ದರಿಂದ ಈ ಇದನ್ನು ಎಸ್ ಐ ಟಿ ಏನು ರಚನೆ ಮಾಡಿ ಇವಾಗ ತದ್ವಿಧದ್ದಾಗಿದೆ ಅವ್ರನ್ನೆಲ್ಲ ಕ ಬಂಧಿಸಿ ಅವರಿಗೆ ಒಳ್ಳೆಯ ಶಿಕ್ಷೆ ಆಗಬೇಕು ಅಂತ ನಾವು ನಾಳೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಈ ಪ್ರತಿಭಟನೆಗೆ ದಯವಿಟ್ಟು ಕೇಳ್ಕೊಳ್ಳೋದು ಇಷ್ಟೇ ನಾ ಚಿಂತಾಮ ನಾಗರಿಕರು ಬಂಧುಗಳಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಜವಾಬ್ದಾರಿ ತಿಳ್ಕೊಂಡು ನಾವು ಯಾವ ಒಂದು ಪಕ್ಷ ಅದ ಇಲ್ಲದಲ್ಲೇ ಎಲ್ಲ ಪಕ್ಷದವರು ದಯವಿಟ್ಟು ಬೆಂಬಲ ಕೊಡಬೇಕು ಸಂಘ ಸಂಸ್ಥೆಗಳು ಬೆಂಬಲ ಕೊಡಬೇಕು ಕಾರ್ಯಕ್ರಮಕ್ಕೆ ಹತ್ತು ಗಂಟೆಗೆ ಎಲ್ಲರೂ ರಾಜ ಚೌಕಲ್ಲಿ ಸೇರಬೇಕು ಮತ್ತೆ ಎಲ್ಲ ಅಲ್ಲಿಂದ ಮೆರವಣಿಗೆ ಬಂದು ತಾಲೂಕು ಆಫೀಸಲ್ಲಿ ನಾವು ಮೆವಣನ್ ಕೊಡೋ ಕಾರ್ಯಕ್ರಮ ಇರ್ತದೆ ಅಂತ ಹೇಳ್ತಾ ಎಲ್ಲರೂ ನಾನು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ ಈ ಏನು ಈ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿತ್ತು ಈ ನಮ್ಮ ಧರ್ಮಸ್ಥಳದ ದೇವಸ್ಥಾನದ ಅಪಪ್ರಚಾರ ಮಾಡಿ ಏನು ಈ ಕಿಡಿಗೇಡಿಗಳು ಸ್ವಲ್ಪ ಜನ ಗಿರೀಶ್ ಮಠಣ ಆಗಿರ್ಬೋದು ಇವನು ತಿಮ್ಮರೋಡಿ ಆಗಿರ್ಬೋದು ಮತ್ತು ಜಯಂತ್ ಆಗಿರ್ಬೋದು ಎಮ್ ಡಿ ಅಮೀರ್ ಏನೋ ಆಗಿರ್ಬೋದು ಸಮೀ ಅಮೀರ್ ಶಮೀರ್ ಆಗಿರ್ಬೋದು ಇವರೆಲ್ಲ ಕುತಂತ್ರ ಮಾಡಿದ ಇವತ್ತು ಬಯಲು ಬಂದಿದೆ ಅವರು ಬಂಡವಾಳ ಬೈಲಾಗಿದೆ ಬಂಡವಾಳ ಎಲ್ಲ ಬಯಲು ಬಿದ್ದಿದೆ ಇದನ್ನು ನಾವು ಖಂಡಿಸಿ ನಾಳೆ ಉಗ್ರ ಪ್ರತಿಭಟನೆ ಮಾಡಬೇಕು ಅಂತ ಹೇಳ್ತಾ ಮತ್ತೆ ಸರಿ ಮನವಿ ಮಾಡಿದೆ ದಯವಿಟ್ಟು ಎಲ್ಲರೂ ಇದಕ್ಕೆ ಸಹ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ ಜನ ಸಮಸ್ತ ಬಾಂಧವರಲ್ಲಿ ಮನೆ ಮಾಡಿಕೊಳ್ಳದೆಂದರೆ ಏನು ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಕಾಣದ ಕೈಗಳ ಏನು ಅಪಪ್ರಚಾರ ನಡೀತಾ ಇದೆ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಅದನ್ನು ಕಾಣದ ಕೈಗಳಂದರೆ ಯಾಕೆ ನಡೀತಾ ಇದೆ ಅಂದರೆ ಕಾಣದ ಕೈಗಳು ಏನು ಧರ್ಮಸ್ಥಳದ ಸಂಘಗಳಲ್ಲಿ ಆಗಿರ್ಬೋದು ಆ ದೇವಸ್ಥಾನದ ಒಂದು ಟ್ರಸ್ಟಿಂದ ಆಗಿರ್ಬೋದು ನಡೀತಾ ಇರುವಂಥ ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನೋಡಲಾರದೆ ಒಂದು ಧರ್ಮವನ್ನು ಹಾಗೂ ಆ ಧರ್ಮದಲ್ಲಿ ಉಳಿಸ್ಕೊಂಡು ಬರುವಂಥ ಸಾಂಸ್ಕೃತವನ್ನು ನಾಶ ಮಾಡಬೇಕಾಗಿ ಸಮಸ್ತ ಜಾಸ್ತಿ ಸಂಘಟನೆಗಳನ್ನ ಒಗ್ಗೂಡಿ ಮಾಡ್ತಾ ಇರೋ ಒಂದೊಂದು ಪಿತೂರಿ ಇದು ಇದಕ್ಕೆ ಬೇರೆ ದೇಶಗಳಿಂದ ಕೂಡ ಅವ್ರಿಗೆ ತುಂಬ ಫಂಡಿಂಗ್ ಬರ್ತಾ ಇದೆ ಅದನ್ನು ಯಾವ ಥರ ಎಕ್ಸ್ಪೋರ್ಟ್ ಮಾಡೋಕ್ಕಂತ ಗೊತ್ತಾಗ್ತೀರಾ ಈಗ ಏನು ತಲೆ ಇಲ್ಲದ ಈ ಸರ್ಕಾರ ತಲೆ ಬೋಡ ಒಂದೊಂದು ಹೆಸರಲ್ಲಿ ಹದಿನೈದು ಜಾಗದಲ್ಲಿ ಉಳಿದ್ರೂ ಕೂಡ ಯಾವುದೇ ಒಂದು ಉದಾಹರಣೆ ಸಿಕ್ಕಿಲ್ಲ ಏನು ನೂರಾರು ಶೋಕಗಳನ್ನು ಊತ ಅಂದರೆ ಅದು ಯಾವುದೇ ಒಂದು ಉದಾಹರಣೆ ಕೂಡ ಸಿಕ್ಕಿಲ್ಲ ಅದಕ್ಕೆ ಆದರೂ ಕೂಡ ಅದನ್ನು ಕೈ ಬಿಡ್ದಿರ ನಮ್ಮ ಧರ್ಮ ನಮ್ಮ ಧರ್ಮವನ್ನು ನಾಶಪಡಿಸಬೇಕಾಗಿ ಸುಮಾರು ಕಾಡಿದ ಕೈಗಳು ಫಂಡಿಂಗ್ ಇದೆ ಆದ್ದರಿಂದ ಏನು ಈ ಕಾರ್ಯಕ್ರಮವನ್ನು ನಾಳೆ ಹಮ್ಮಿಕೊಂಡಿದ್ದೀವಿ ಚಿಂತಾಮಣಿ ತಾಲೂಕಿನಲ್ಲಿ ಸಮಸ್ತ ಎಲ್ಲ ನಮ್ಮ ಪಕ್ಷ ಭೇದ ಜಾತಿ ಮತ ಎಲ್ಲ ಮರೆತು ತಾವೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ನಾಳೆ ನಡೆಯುವಂಥ ಈ ಪ್ರತಿಭಟನೆಯಲ್ಲಿ ತಮ್ಮೆಲ್ಲರ ಸಹಕಾರ ಕೊಟ್ಟು ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಕೃಪೆಗೆ ಎಲ್ಲರೂ ತಾವೆಲ್ಲರೂ ಕೂಡ ಪಾತ್ರವಾಗಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ ಮಾತಾಯ ಏನು ಇವತ್ತು ನಮ್ಮ ಹಿಂದೂ ಧರ್ಮದ ಮೇಲೆ ಆಗ್ಬೋದು ಹಿಂದೂ ಧರ್ಮ ಕ್ಷೇತ್ರ ಪ್ರಮುಖ ಕ್ಷೇತ್ರಗಳ ಮೇಲೆ ಆಗಿರ್ಬೋದು ಯಾವ ಥರ ಸಿದ್ಧಾಂತರು ನಡೀತಾ ಇದೆ ಅಂದ್ರೆ ನಮ್ಮ ಸರ್ಕಾರದ ಪಾಲ್ದಾರ ಆಗಿರುವ ಡಿ ಕೆ ಶಿವಕುಮಾರ್ ಅವರು ಒಪ್ಕೊಂಡಿದ್ದಾರೆ ಇದು ಸೆಡ್ಡಾಂತರ ನಡಿತಾ ಇದೆ ಅದು ನನ್ಗೆ ಗೊತ್ತಿದೆ ಅದು ಯಾವಾಗ ಆಚೆ ಇಡಬೇಕು ಇಡ್ತೀನಿ ಅಂತ ಯಾಕೆ ನೀವು ಡಿಲೇ ಮಾಡ್ತಾ ಇದ್ದೀರಿ ಇದು ಎಲ್ಲ ಹಾಲು ಮಾಡಿದ್ಮೇಲೆ ಯಾಕೋ ನೀವು ನೀವು ಮೊದಲೇ ಯಾಕೋ ಇದು ಷಡ್ಯಾಂತ್ರ ಮಾಡಿರೋರ ಬಗ್ಗೆ ಈಗ ಆ ಮುಸುಕಾರ್ ಯಾರಿದ್ದಾರೆ ಅವರು ಸುಮ್ಮನೆ ಆ ಷಡ್ಡಾಂತರದಲ್ಲಿ ಮಾಡಿರೋರು ಬಿಟ್ಟಿರೋ ಬಾನ ಅಷ್ಟೇ ಅವ್ರದ್ದೇನೂ ಇಲ್ಲ ಹಿಂದೆ ಯಾರು ಯಾರು ಕೈವಾಡ ಇದೆ ಅಂತ ನಮ್ಗೆ ಗೊತ್ತಿದೆ ಅಂತ ಡಿ ಕೆ ಶಿವಕುಮಾರ್ ಇಂಡೈರೆಕ್ಟಾಗಿ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಆ ಹಿಂದೆ ಯಾರಿದ್ದಾರೋ ಅವ್ರ ಮೇಲೆ ಯಾಕೆ ನೀವು ಕ್ರಮ ಕೈಗೊಳ್ತಾ ಇಲ್ಲ ಆದ್ದರಿಂದ ನಾವು ಇದು ಈ ಪ್ರತಿಭಟನೆ ಇವೆಲ್ಲ ನಾವು ಈಗ ಆರಂಭ ಮಾಡಿದ್ದೀವಿ ಈ ಇನ್ನು ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ನೀವು ಸರ್ಕಾರ ಎತ್ತೆಚ್ಗಲ್ಲ ನಮ್ಮ ನೀವು ವೋಟ್ ಬ್ಯಾಂಕ್ಗೋಸ್ಕರ ನಮ್ಮ ಧರ್ಮ ಮೇಲೆ ಯಾಕೆ ಈ ತರ ಸೇಡ್ ತೀರ್ಸ್ಕೊಳ್ತಾ ಇದ್ದಾರೆ ಒಂದು ಕೋಮವನ್ನು ಒಂದು ಧರ್ಮವನ್ನು ಮೆಚ್ಚಿಸಕ್ಕೋಸ್ಕರ ಹಿಂದೂಗಳ ಮೇಲೆ ಸೇಡ್ ತೀರ್ಸ್ಕೊಳ್ತಾ ಇದ್ದಾರೆ ನಾವು ನಾವು ಹಿಂದೂಗಳು ನಾವು ಸಹ ಎಷ್ಟೋ ಸಹನವಾಗಿ ಇಷ್ಟು ದಿನ ನೋಡಿದ್ದೀವಿ ಇನ್ನೂ ಆಗಲ್ಲ ನಾವು ದಂಗೆ ಎದ್ದಿದ್ರೆ ಜನ ನಿಮ್ಮನ್ನು ಊರಲ್ಲಿ ಬರೋಕ್ಕೂ ಬಿಡೋಲ್ಲ ಆ ಥರ ಸಿದ್ಧಾಂತ ನಡೆಸ್ತಾ ಇದ್ದಾರೆ ಯಾರು ಈ ಹಿಂದೆ ಈ ಮುಸುಗುದಾರನ ಹಿಂದೆ ಇದ್ದಾರೆ ಅವ್ರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು ಅವ್ರಿಗೆ ಆ ಥರ ಆಗಲಿಲ್ಲ ಅಂದರೆ ನಾವೂ ಸಹ ಬೀದಿ ಕೆಲ್ದು ಇನ್ನೂ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ನಾಳೆ ಎಲ್ಲ ನಮ್ಮ ಚಿಂತಾಮಣಿ ತಾಕಲು ತಾಲೂಕಿನ ಸಮಸ್ತ ಹಿಂದೂ ಬಾಂಧವ್ರಿಗೆ ಎಲ್ಲ ನಮ್ಮ ದೇಶ ಉಲುವೋಸ್ಕರ ದೇಶಭಕ್ತರಿಗೆ ಕರೆ ಇದ್ದೀವಿ ನಾವು ಭಾರತೀಯ ಜನತಾ ಪಕ್ಷದಿಂದ ಎಲ್ಲರೂ ಸಹ ಬಂದು ನಮ್ಮ ಧರ್ಮವನ್ನು ನಮ್ಮ ಸಂಸ್ಕೃತಿಯನ್ನು ಉಣಿಸ್ಬೋ ಉಲ್ಸ್ಕೋಸ್ಕರ ನಾವೆಲ್ಲರೂ ಸಹ ನಾಳೆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ ಬಂಧುಗಳೇ ಓಂ ಶ್ರೀ ಮಂಜುನಾಥ ಏನಮ್ಮ ನಾನು ಏನು ಧರ್ಮಸ್ಥಳದ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯನಾಗಿ ಇದ್ದೀನಿ ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಮತ್ತು ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಅವರ ಬಗ್ಗೆ ಅಪಪ್ರಚಾರ ನಡೆಸ್ತಾ ಇದ್ದಾರೋ ಇದು ಒಂದು ಕಾಣದ ಕೈಗಳ ಷಡ್ಯಂತ್ರ ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಸರ್ಕಾರದ ಪರ್ಯಾಯ ಒಂದು ವ್ಯವಸ್ಥೆಯನ್ನೇ ಡಾಕ್ಟರ್ ವೀರೇಂದ್ರ ಅವರು ನಡೆಸ್ತಾ ಇದ್ದಾರೆ ನಾವು ನೋಡಿರುವ ಹಾಗೆ ಒಬ್ಬ ಮನುಷ್ಯನಿಗೆ ಬದುಕೋದಕ್ಕೆ ಏನು ಸವಲತ್ತು ಬೇಕೋ ಆ ಎಲ್ಲ ಸವಲತ್ತುಗಳು ಸಾಲದ ಮುಖಾಂತರ ಆ ಸಂಘದಿಂದ ಕೊಡ್ತಾರೆ ಅದ್ರ ಜೊತೆಗೆ ವಿದ್ಯಾಭ್ಯಾಸಕ್ಕೆ ಏನು ಬೇಕೋ ಅದನ್ನು ಕೊಡ್ತಾರೆ ವರ್ಗಕ್ಕೆ ಏನು ಬೇಕೋ ಅದನ್ನು ಕೊಡ್ತಾಯಿದ್ದಾರೆ ಅದ್ರ ಜೊತೆಗೆ ಇನ್ನೂ ಅತಿ ಹೆಚ್ಚಿನ ಮುಖ್ಯವಾದದ್ದು ಏನು ಅಂದರೆ ನಮ್ಮ ಆ ಒಂದು ಧರ್ಮಸ್ಥಳ ಕ್ಷೇತ್ರದಿಂದ ಸುಮಾರು ದೇವಸ್ಥಾನಗಳ ಜೀರ್ಣೋದ್ಧಾರ ಆಗೈತೆ ಅಂದರೆ ನಮ್ಮ ಕ್ಷೇತ್ರ ನಮ್ಮ ತಾಲೂಕಲ್ಲೂ ಕೂಡ ಸುಮಾರು ದೇವಸ್ಥಾನಗಳಿಗೆ ಆ ಧರ್ಮಸ್ಥಳದಿಂದ ದುಡ್ಡು ಕಳಿಸಿದ್ದಾರೆ ಅದೇ ರೀತಿಯಾಗಿ ಏನು ನಾವು ರೈತರು ನಡೆಸೋ ಅಂತ ಆಲಂಡೇರಿಗೂ ದುಡ್ಡು ಕೊಟ್ಟಿದ್ದಾರೆ ಮತ್ತು ನಾವೇನು ಸತ್ತ ಮೇಲೆ ಹೆಣ ಉಂಟೀವಿ ಶಾಂತಿಧಾಮ ಅದಕ್ಕೂ ದುಡ್ಡು ಕೊಟ್ಟಿದ್ದಾರೆ ಅದು ಒಂದೇ ರೀತಿಯಲ್ಲ ಒಬ್ಬ ಮನುಷ್ಯ ಹುಟ್ಟಿದಾಗಿಂದ ಸತ್ತದ ಸಹಾಯವರೆಗೂ ಏನೇನಕ್ಕೆ ವ್ಯವಸ್ಥಿತ ದುಡ್ಡು ಬೇಕೋ ಅದೆಲ್ಲ ಶ್ರೀ ಕ್ಷೇತ್ರದಿಂದ ದುಡ್ಡು ಸಿಗ್ತಾ ಇತೆ ಅದ್ರ ಜೊತೆಗೆ ಏನು ಕಾಣದ ಅಂತ ಹೇಳಿದ್ನಂದರೆ ಯಾರು ಈ ಒಂದು ಮತಾಂತರ ಮಾಡಬೇಕು ಮತಾಂತರ ಮಾಡೋದಕ್ಕೆ ಏನು ಈ ಕ್ರಿಶ್ಚಿಯನ್ರು ಕನ್ಸ್ಕೊಳ್ತಾ ಇದ್ರು ಅದನ್ನು ಮತಾಂತರ ಮಾಡೋದಕ್ಕೆ ಆಗ್ತಾ ಇಲ್ಲ ಅದ್ರ ಜೊತೆಗೆ ಏನು ಈ ಮುಸಲ್ಮಾನರು ನಮ್ಮ ಮೇಲೆ ಲವ್ ಜಿಹಾದ್ ಮಾಡಬೇಕೋ ಅದನ್ನು ಮಾಡೋಕ್ಕಾಗ್ತಾ ಇಲ್ಲ ಯಾಕೆ ಯಾಕೆ ಅಂದರೆ ಶೀಷ್ ಕ್ಷೇತ್ರ ಧರ್ಮಸ್ಥಳ ಕ್ರಿಶ್ಚಿಯನ್ರು ಅಂತ ನೋಡಿಲ್ಲ ಮುಸಲ್ಮಾನರು ಅಂತ ನೋಡಿಲ್ಲ ಎಲ್ರಿಗೂ ಸಾಲವನ್ನು ಕೊಡುತ್ತೆ ಎಲ್ಲರೂ ಸಮಾನವಾಗಿ ಕಾಣುತ್ತೆ ಯಾರು ಮತಾಂತರ ಮಾಡ್ಬೇಕು ಅಂದ್ಕೊಂಡಿದ್ರು ಅವ್ರ ಕೈಯಲ್ಲಿ ಯಾರ ಕೈಲೂ ಮತಾಂತರ ಮಾಡೋಕ್ಕಾಗ್ತಾ ಇಲ್ಲ ಯಾರು ಲವ್ ಜಿಹಾದ್ ಮಾಡಬೇಕು ಮಾಡಿ ಮಾಡ್ಬೇಕು ಅನ್ಕೊಂಡಿದ್ರು ಅದನ್ನು ಮಾಡೋಕ್ಕಾಗ್ತಾ ಇಲ್ಲ ಅವರೇ ಬಂದು ಸ್ವಯಂ ಪ್ರೇರಿತವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮುಂಜಾಸಿ ಫೋಟೋ ಮುಂದೆ ಬಂದು ಎಲ್ಲರೂ ಕೈ ಮುಗಿದು ಆ ಕ್ಷೇತ್ರದಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಪಡಿತಾ ಇದ್ದಾರೆ ಅಂದರೆ ಅರ್ಣಕೋಮಿನವರು ಶ್ರೀಕ್ಷತ್ರ ಧರ್ಮಸ್ಥಳ ಯಾವುದೇ ಕಾರಣಕ್ಕೂ ಇವರು ಆ ಜಾತಿ ಈ ಜಾತಿ ಆ ಆ ಮತ ಈ ಮತ ಅಂತ ನೋಡಿದಿರ ಎಲ್ಲ ದೇಶದಲ್ಲಿರ್ತಕ್ಕಂಥವ್ರು ಎಲ್ಲ ಶ್ರೀಕ್ಷತ್ರ ಧರ್ಮಸ್ಥಳ ಅಂತ ಹೇಳ್ಬಿಟ್ಟು ಅವರಿಗೆಲ್ಲೂ ಎಲ್ಲ ರೀತಿಯಾದಂಥ ಒಂದು ವ್ಯವಸ್ಥಿತವಾದಂಥ ಸೌಕರ್ಯಗಳನ್ನ ಕಲಿಸ್ಕೊಡ್ತಾಯಿದೆ ಇದನ್ನು ಮನಗಂಡಂಥ ಏನು ಈ ಕೋಮಾದಿ ಶಕ್ತಿಗಳು ನಾವೇನು ಹಿಂದೂಗಳನ್ನ ಪಂದೂಗಳನ್ನ ಮತಾಂತರ ಮಾಡಬೇಕು ಲೋಜಿಯಾತ್ ಮಾಡಬೇಕು ಮತ್ತು ಯಾರು ಕನ್ವರ್ಷನ್ ಮಾಡಬೇಕು ಅಂತ ಕನ್ಸ್ಕೊಳ್ತಾ ಇದ್ರು ಅವ್ರ ಕನಸುಗಳು ಈಡೇರ್ತಾ ಇಲ್ಲ ಈ ಯಾವಾಗ ಈ ರೀತಿ ಇಲ್ಲಿ ಸುಮಾರು ವೀರೇಂದ್ರ ಅವರು ಅಧಿಕಾರ ಪಟ್ಟಾ ಪಟ್ಟಾಭಿಷೇಕ ಆದಾಗಿಂದ ಇವೆಲ್ಲ ನಿರಂತರ ನಡ್ಕೊತ ಬಂತು ಇವ್ರಿಗೆ ಇವ್ರಿಗೆಲ್ಲ ತಡಿಯಕ್ಕೆ ಆಗ್ತಾ ಇಲ್ಲ ಅದರಿಂದ ಇದೇನಾದರೂ ಮಾಡಿದ್ರೆ ಷಡ್ಯಂತ ತರಬೇಕು ಕ್ಷೇತ್ರದ ಬಗ್ಗೆ ಜನರಲ್ಲಿ ಕೆಟ್ಟ ಭಾವನೆ ಮೂಡಿಸ್ಬೇಕು ಹೇಳ್ಬಿಟ್ಟು ಈ ರೀತಿ ಕೆಟ್ಟ ಕೆಟ್ಟದಂತ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಯಾರು ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಕಾನೂನಿನ ರೀತಿ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಕೋಟ್ಯಾಂತರ ಹಿಂದೂಗಳ ಭಾವನೆಗಳಿಗೆ ಧಕ್ಕೆಗಳನ್ನು ತಂದಿದ್ದಾರೆ ಅವರಿಗೆ ಅವ್ರ ವಿರುದ್ಧವಾಗಿ ಏನು ಕಾನೂನಿನಲ್ಲಿ ಅತ್ಯಂತ ಕಠಿಣವಾದಂಥ ಶಿಕ್ಷೆಯನ್ನು ಗುರಿಪಡಿಸಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀನಿ ಪತ್ರಿಕಾಗೋಷ್ಠಿಯನ್ನು ಕತ್ತಿರತಕ್ಕಂಥ ಉದ್ದೇಶ ಈ ವೇದಿಕೆ ಮೇಲೆ ಆಗ ಆಗ ಈ ವೇದಿಕೆ ಮೇಲೆ ನಮ್ಮ ಗ್ರಾಮಾಂತರ ಅಧ್ಯಕ್ಷರಾಗಿರ್ತಕ್ಕಂಥವರು ಮತ್ತು ನಗರ ಭಾಗದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥವರು ಮತ್ತು ನಗರ ಭಾಗ ಮತ್ತು ಗ್ರಾಮಾಂತರ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥವರು ಮತ್ತು ನಗರದ ಮಾಜಿ ಅಧ್ಯಕ್ಷರು ನಮ್ಮ ಮಾಜಿ ಪ್ರಧಾನ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿ ಆಗಿರತಕ್ಕಂಥವರು ಎಲ್ಲ ನಮ್ಮ ನಾಡಿನ ಚಿಂತಾಮಣಿಯ ಆಜಾದ್ ಚೌಕದಿಂದ ಏನು ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂತಹ ವಿಷಯವನ್ನು ಧರ್ಮಸ್ಥಳದ ಬಗ್ಗೆ ಸವಿಸ್ತಾರವಾಗಿ ಅವರು ತಿಳಿಸಿರ್ತಾರೆ ಆದರೆ ಈಗ ನಾಳೆ ನಮ್ಮ ಚಿಂತಾಮಣಿಯ ಎಲ್ಲ ನಾಡಿನ ನಮ್ಮ ಜನತೆ ಜನತೆಗೆ ಕೋರುವುದೇನೆಂದರೆ ನಾಳೆ ಹತ್ತು ಗಂಟೆಗೆ ಸಮಯಾಗಿ ಸ ಸರಿ ಸ ಹತ್ತು ಗಂಟೆಗೆ ಸರಿಯಾಗಿ ಸಮಯಕ್ಕೆ ಹಾಜಾ ಚೌಕಕ್ಕೆ ಎಲ್ಲ ಹೋಬಳಿಗಳ ಈಗಾಗಲೇ ನಿಗದಿ ಮಾಡಿರ್ತಕ್ಕಂತಹ ನಗ ಹೋಬಳಿಗಳ ಅಧ್ಯಕ್ಷರುಗಳಿಗೆ ಜವಾಬ್ದಾರಿಗಳು ಕೊಟ್ಟಿರ್ತಾರೆ ಅಧ್ಯಕ್ಷರುಗಳು ಜವಾಬ್ದಾರಿಗಳು ತಗೊಂಡು ಅವರವರ ಹೋಬಳಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮುಖಂಡರನ್ನು ಕಾರ್ಯಕರ್ತರನ್ನು ಜವಾಬ್ದಾರಿಯಿಂದ ಹತ್ತು ಹತ್ತುವರೆಗೆ ಸರಿಯಾಗಿ ನಮ್ಮ ಆಜಾದ್ ಚೌಕದಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ ಅಧ್ಯಕ್ಷರ ಒಂದು ಅಪ್ಪಣೆ ಮೇರೆಗೆ ಅದಕ್ಕೋಸ್ಕರ ನಮ್ಮ ಎಲ್ಲ ಕಾರ್ಯಕರ್ತರು ಅದೊಂದು ನಮ್ಮ ಅಧ್ಯಕ್ಷರು ಏನು ನಮ್ಮ ಪಕ್ಷ ನಮ್ಮ ಪಕ್ಷದ ಚಿಹ್ನೆ ಇರೋದಿಲ್ಲ ನಾಳೆ ಏನು ಈ ಒಂದು ಶಾಂತಿ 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 ಶಾಂತಿನಿಕೇತನ ಅಂದರೆ ಈ ಒಂದು ಕೇಸರಿ ಶಾಲು ಹಾಕ್ಕೊಂಡು ಎಲ್ಲ ಇಚ್ಛ ಏನು ಪಕ್ಷ ಅಂತೇನಿಲ್ಲ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಇಚ್ಛಾಶಕ್ತಿಗಳಿರ್ತಕ್ಕಂಥವರು ಎಲ್ಲ ಅವರು ಎಲ್ಲ ಸಂಘ ಸಂಸ್ಥೆಗಳು ಬಂದು ಭಾಗವಹಿಸಬೇಕು ಅಂತ ನಾಳೆ ಒಂದು ಈ ಧರ್ಮಸ್ಥಳದ ಬಗ್ಗೆ ಎಲ್ಲ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಅದನ್ನು ಕೊನೆಗಾಣಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲ ಹೋಬಳಿಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಸರ್ಕಾರದ ನಮ್ಮ ಕೆಟ್ಟ ನಡವಳಿಕೆಗಳನ್ನು ಕಡಿಸಬೇಕು ಅಂತ ಹೇಳ್ತಾ ಚಿಂತಾಮಣಿ ಜನತೆಗೆ ನಾಳೆ ಬರೋದಕ್ಕೆ ಅವರಿಗೆ ಆಹ್ವಾನ ನೀಡ್ತಾ ನಾನು ಈ ಒಂದು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ